ಬದುಕ ಬಂಡಿ, ಬದುಕ ಬಂಡಿ, ನಡೆಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ. ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಇವತ್ತು ನಾನು ನಿಮ್ಮನ್ನು ಕರಾವಳಿ ಯುದ್ಧಕ್ಕೂ ನಮ್ಮ ಅರಬ್ಬಿ ಸಮುದ್ರದ ವೈಭವ, ಅಲ್ಲಿನ ಜನಜೀವನ, ಅವರ ಬವಣೆ, ಅವರ ಸಮಸ್ಯೆ, ಅವರ ಸುಖ, ಅವರ ದುಃಖ, ಅವರ ಬದುಕು, ಅವರ ನೋವು, ಅವರ ನಲಿವು ಎಲ್ಲವನ್ನ ಬಿಡಿಸಿ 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 ನಿಮ್ಮ ಮುಂದೆ ಇಡೋದಕ್ಕೆ ಕರ್ಕೊಂಬಂದಿದ್ದೀನಿ. ಬದುಕ ಬಂಡಿ ಅನ್ನೋದೇ ಚಾಮರಾಜನಗರದಿಂದ ಬೀದರ್ ತನಕ ಇರತಕ್ಕಂಥ ನಮ್ಮ ಕರ್ನಾಟಕದ ಅಷ್ಟು ಜಿಲ್ಲೆಗಳ, ಅಷ್ಟು ತಾಲ್ಲೂಕುಗಳ ನಮ್ಮ ಜನ ಹೇಗೆ ಬದುಕ್ತಾ ಇದ್ದಾರೆ ಅನ್ನುವಂಥ ಒಂದು ಅಭೂತಪೂರ್ವವಾದಂಥ ಸಮೀಕ್ಷೆ ಇದು. ಅಭೂತಪೂರ್ವವಾದಂಥ ಸಮೀಕ್ಷೆ ನಮ್ಮ ದೂರದರ್ಶನದಲ್ಲಿ ನಮ್ಮ Chandana ಚಾನಲ್ ಬರ್ತಾ ಇರ್ತಕ್ಕಂಥ ಬದುಕ ಬಂಡಿ ನೀವು ಮಿಸ್ ಮಾಡದೆ ನೋಡದೇ ಇರೋದಕ್ಕೆ ಇದು ಒಂದು ಕಾರಣ. ಇವತ್ತು ನಾನು ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿಗೆ ಬಂದಿದ್ದೀನಿ. ಒಂದು ಗ್ರಾಮ ಇದೆ, ಆ ಗ್ರಾಮದ ಹೆಸರೇ ವಿಶೇಷ ಕಣ್ರಿ. ಗ್ರಾಮದ ಹೆಸರು ವಿಶೇಷ ಅಲ್ವಾ? ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಒಂದು ಕೃಷಿ ಇದೆಯಲ್ಲ, ಒಂದು ಉದ್ಯಮ ಇದೆಯಲ್ಲ, ನೀರಿನ ಬೇಸ್ಡ್, ವಾಟರ್ ಬೇಸ್ಡ್ ಉದ್ಯಮ ಇದೆಯಲ್ಲ, ಅದೇ ಒಂದು ವಿಶೇಷವಾದಂಥದ್ದು. ನಾನು ಬಯಲುಸೀಮೆಯವನಾಗಿ ನಾನು ಇವತ್ತಿನವರೆಗೂ ಅದನ್ನು ನೋಡಿರಲಿಲ್ಲ. ಬಹುಶಃ ಕರಾವಳಿಯವರಾಗಿ ನೀವು ನೋಡಿರ್ತೀರಾ ಅನ್ನೋದೇ ನನಗೆ ಅನುಮಾನ ಇದೆ. ನೀವು ನೋಡಿದರೆ ಗ್ರೇಟು, ನೋಡಿಲ್ಲ ಅಂದರೆ ನಿಮಗೊಂದು ಹೊಸ ರೀತಿಯ ಒಂದು ಉದ್ಯಮವನ್ನು, ಖಾದ್ಯವನ್ನು ನಾನು ಪರಿಚಯ ಮಾಡಿಕೊಡ್ತೀನಿ. ಇನ್ಯಾಕೆ ತಡ, ಬನ್ನಿ ಅವರನ್ನು ಮಾತಾಡ್ಸೋಣ. ಏನು ಕೃಷಿ ಮಾಡ್ತಾ ಇದ್ದಾರೆ ಇವರು, ಅದರ ನಷ್ಟದ ಕ ಅದರ ಕಷ್ಟ ನಷ್ಟಗಳೇನು, ಲಾಭ ನಷ್ಟಗಳೇನು, ಸುಖ ದುಃಖಗಳೇನು, ದುಃಖ ದುಮ್ಮಾನಗಳೇನು, ಎಲ್ಲವನ್ನು ನಾನು ನಿಮಗೆ ಬಿಡಿಸಿ ಬಿಡಿಸಿ ಹೇಳ್ತೀನಿ. ಬನ್ನಿ ನನ್ನ ಜೊತೆ.
ಸ್ನೇಹಿತರೆ, ನೀವು ಕನಸಿನಲ್ಲಿಯೂ ನೆನೆಸದಂಥ ಒಂದು ಸ್ವಾದಿಷ್ಟ ಕರಾವಳಿಯ ತಿನಿಸು ಇದು. ನೋಡಿ ಇಲ್ಲಿ ಏನು ಧರ್ಮಿ, ಇದು ಕಂ ಕಪ್ಪೆ ಚಿಪ್ಪು ಶಂಕದ ಥರ ಕಾಣ್ತಾ ಇದೆ. <laughs> ರಿಲೇಟಿವ್ಲಿ ಆ ಥರನೇ ಇದೆ. ಇದೇನು ಅಂತ ನನಗೂ ಗೊತ್ತಿಲ್ಲ, ಇದೇನು ಅಂತ ನಿಮಗೂ ಗೊತ್ತಿಲ್ಲ. ಇದು ಕರಾವಳಿಯ ಜನಕ್ಕೆ ಮಾತ್ರ. ಈಗ ಕರಾವಳಿಯ ಜನ ಈಗ ದೂರದರ್ಶನವನ್ನು ನೋಡ್ತಿರ್ತಕ್ಕಂಥ ಕಾಲದಲ್ಲಿ ಅವ್ರ ಬಾಯಲ್ಲಿ ಈಗ ನೀರು ಊರ್ತಾ ಇದೆ ಇದನ್ನ ನೋಡಿ, ಓಹೋ ಇದು ನಮ್ಮನೆ ತಿನಿಸು ಧರ್ಮಿ ತೋರಿಸ್ತಾ ಇದ್ದಾನೆ ಅಂತ. ಬಯಲು ಸೀಮೆಯವರಾದ ನಿಮಗೆ ಇದರ ಅರಿವಿಲ್ಲ. ಇದೇನು ಅಂತ ಈ ಕೃಷಿಯನ್ನ, ಈ ಉದ್ಯಮವನ್ನು ಮಾಡ್ತಾ ಇರತಕ್ಕಂಥ ಇವ್ರ ಹತ್ರನೇ ಕೇಳೋಣ. ಇದನ್ನ ಕೇಳೋದಕ್ಕೆ ನಾನು ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿಗೆ ಬಂದಿದ್ದೀನಿ, ಅವ್ರ ಹತ್ರನೇ ಕೇಳೋಣ ಬನ್ನಿ. ನಮಸ್ಕಾರ ಅಮ್ಮ, ಏನ್ ನಿಮ್ಮ ಹೆಸರು?
ನಮಸ್ಕಾರ. ಶಾರದ.
ಶಾರದಾ.
ಹೌದು.
ಎಷ್ಟು ವಯಸ್ಸು ನಿಮಗೆ?
ಐವತ್ತು.
ಯಾವ ಊರು ನೀವು?
ನಾವು ಸಾಸ್ತಾನ ಕೋಡಿ,
ಸಾಸ್ತಾನ ಕೋಡಿ. ಸ್ನೇಹಿತರೆ, ಈ ಹೊಸ ಹೆಸರು ನಿಮ್ಮದು, ಇದನ್ನು ಜ್ಞಾಪಕ ಇಟ್ಕೊಳ್ಳಿ. ಸಾಸ್ತಾನ ಕೋಡಿ. ಇದು ಯಾವ ತಾಲೂಕು? ಸಾಸ್ತಾನ ಬ್ರಹ್ಮಾವರ ತಾಲೂಕು, ಉಡುಪಿ ಜಿಲ್ಲೆ.
ಬ್ರಹ್ಮಾವರ ತಾಲೂಕು, ಉಡುಪಿ ಜಿಲ್ಲೆ.
ಇದೇನಿದು?
ಇದು ಪಚ್ಚೆಲೆ ಕೃಷಿ ಅಂತ ನಮ್ಮದು ಉದ್ಯೋಗ ಇದೆ.
ಹ್ಮ್ ಹ್ಮ್
ಇದು ಸಣ್ಣ ಮರಿ ಈಗ.
ಪಚ್ಚಾಲೆ ಕೃಷಿ ಅಂತ ಇದರ ಹೆಸರು. ಇದರ ಹೆಸರು ಪಚ್ಚಾಲೆ ಅಂತ. ಇದರ ಉದ್ಯಮಾನ ಇವರು ಪಚ್ಚಾಲೆ ಕೃಷಿ. ಇದು ಪಚ್ಚಾಲೆ ಕೃಷಿಯ ಮರಿ. ಇದು ಒಂದು ಜೀವಂತ, ಒಂದು ಮೀನಿನ ರೂಪದ ನೀರಿನಲ್ಲಿ ವಾಸಿಸುವ ಸಸ್ತನಿ. ಆಯ್ತಾ? ಹಾ, ಹೇಳಿ, ಇದೇನಿದು ಅಂದ್ರೆ ಇದು?
ಇದು ಪಚ್ಚೆಲೆ ಕೃಷಿ ಮಾಡೋದು ನಾವು.
ಹಾ
ಈಗ ಒಂದು ಈಗ ಸಣ್ಣ ಮರಿ ಎಷ್ಟೇ, ಈಗ ನಾವು ಸಂಗತಿ ಇತ್ತು ಹೆಂಗಸ್ರಿಗೆಲ್ಲ ಒಂದು ಕೆಲಸ ಕೊಟ್ಟು ಉದ್ಯೋಗ ಕೊಟ್ಟು ಅದು ಈಗ ಬಳ್ಳಿಯಲ್ಲಿ ಹಾಕಿ ಈ ಥರ ಬಳ್ಳಿ ಮಾಡಿ ಮ ಈಗ ಸಣ್ಣದಷ್ಟೇ, ಈಗ ಚಿಕ್ಕದಷ್ಟೇ.
ಹ್ಞೂ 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 ಹ್ಞೂ
ಅದು ಒಂದು ವಾರ ಆದ್ರ ಮೇಲೆ ಬಟ್ಟೆ ಎಲ್ಲ ಬಿಟ್ಟೋದು ಸರ್.
ಹ್ಞೂ
ಬಿಟ್ರ ಮೇಲೆ ಅದು ದೊಡ್ಡದಾಗುತ್ತೆ.
ಹ್ಞೂ
ದೊಡ್ಡದಾಗಿ ಒಂದು ಆರು ತಿಂಗಳು ಬೇಕು ಅದಕ್ಕೆ.
ಹ್ಞೂ
ದೊಡ್ಡದು ಆರು ತಿಂಗಳಾದ್ಮೇಲೆ ನಾವು ಕೇರಳ ಪಾರ್ಟಿಗೆ, ಗೋವಾ ಪಾರ್ಟಿಗೆಲ್ಲ ಸೇಲ್ ಮಾಡೋದು.
ಹ್ಞೂ ಇದನ್ನ ಎಲ್ಲಿಂದ ತರ್ತೀರಾ ನೀವು? ಇದನ್ನ ಕೇರಳದಲ್ಲಿ ತರ್ಸೋದು.
ಇದು ಇದು ಕೇರಳದಿಂದ ತರಿಸೋದು.
ಇದು ನಮ್ಮಲ್ಲಿ ಸಿಗಲ್ಲ, ಇದು ಈ ಸಮುದ್ರದಲ್ಲಿ ಸಿಗಲ್ಲ.
ಇಲ್ಲ ಇಲ್ಲ ಇಲ್ಲ, ಈ ಸಮುದ್ರ ಸಿಗ ಸಿಕ್ಕರೂ ತೆಗಿಲಿಕ್ಕೆ ಬಿಡೋದಿಲ್ಲ, ಬಿಡ ಬಿಡಲ್ಲ.
ಇದು ತೆಗಿಲಿಕ್ಕೆ ಬಿಡಲ್ವಾ? ಯಾಕೆ?
ಅದಂದರೆ ಮೀನು ಉತ್ಪನ್ನ ಆಗುವ ಇದು ಇದು ಮೀನಿದ್ದರೆ ಇದು ಇದ್ದರೆ ಮೀನು ಉತ್ಪನ್ನ ಆಗೋದು ಹೊಳೆಯಲ್ಲಿ.
ಹಾಂ, ಓ ಹೋ ಹೋ, ಕೇರಳದಲ್ಲಿ ತೆಗಿತಾರೆ ಇದನ್ನ.
ಪಡ್ ಹಾಂ, ಕೇರಳದಲ್ಲಿ ತೆಗಿತಾರೆ.
ಇದನ್ನ ಅಲ್ಲಿಂದ ತಗೊಂಬರ್ತೀರಾ?
ಹೌದೌದು.
ತಗೊಂಬಂದು ಈ ಕೃಷಿ ಮಾಡಿ ವಾಪಸ್ ಕೇರಳದವ್ರಿಗೆ ಕೊಡ್ತೀರಾ?
ಕೃಷಿ ಮಾ ಹಾಂ, ಕೇರಳದ ಕೇರಳ, ಗೋವಾ ಎಲ್ಲ ಕೊಡ್ತಾರೆ.
ಹಾಂ, ಸೊ ಇದನ್ನ ತಿನ್ಬೇಕು ಅಂದ್ರೆ ನಾವು ಕೇರಳಕ್ಕೆ ಹೋಗ್ಬೇಕು, ಇಲ್ಲ ಗೋವಾಗೆ ಹೋಗ್ಬೇಕು?
ಇಲ್ಲ ಸರ್, ನಾವು ಕೊಡ್ತೀವಿ ಇಲ್ಲಿ ಬಂದರೆ ದೊಡ್ಡದಾದ್ರ ಮೇಲೆ.
ಇಲ್ಲಿ ನೀವು ಕೊಡ್ತೀರಾ? ಇಲ್ಲಿ ಜನ ತಗೊಳ್ತಾರಾ?
ಹಾಂ, ಹೌದು ಸರ್. ಹಾಂ, ತಗೊಳ್ತಾರೆ.
ಇದರಿಂದ ಏನೇನು ಮಾಡ್ತಾರೆ?
ಇದರಲ್ಲಿ ಸುಕ್ಕ ಫ್ರೈ ಮಾಡ್ತಾರೆ, ಚಿಲ್ಲಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ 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 ಸುಕ್ಕ, ಚಿಲ್ಲಿ, ಫ್ರೈ, ಆಮೇಲೆ ಕಬಾಬು ಎಲ್ಲ ಮಾಡ್ತಾರಾ?
ಸುಕ್ಕ, ಚಿಲ್ಲಿ, ಫ್ರೈ ಎಲ್ಲ ಮಾಡ್ತಾರೆ. ಬನ್ನಿ ಸರ್, ಇಲ್ಲಿ ಕೂತ್ಕೊಂಡು ಮಾತಾಡು.
ಹಾಂ, ನಡೀರಿ. ಈಗ ನೋಡಿ ಸ್ನೇಹಿತರೆ, ಶಾರದಾ ಅವರು ಹೇಳಿದಂಥ ಪಚ್ಚಾಲೆ ಕೃಷಿಯ ಒಂದು ನೋಟ ಇದು. ನಾನು ನಿಮಗೆ ಹೇಳೋದಕ್ಕೆ ನನಗೆ ಅರ್ಥ ಆಗಿದ್ದನ್ನ ಪ್ರಯತ್ನ ಪಡ್ತೀನಿ. ಇವ್ರೇನ್ ಮಾಡ್ತಾರೆ, ಇದನ್ನ ತಗೊಂಬರ್ತಾರೆ. ಇದನ್ನ ಕೇರಳದ ಸಮುದ್ರದಿಂದ ದೊರೆಯುವಂಥ ಪಚ್ಚಾಲೆ ಇದು. ಯಾಕೆ ಕೇರಳದ ಸಮುದ್ರದಿಂದ ತರ್ತಾರೆ? ನಮ್ಮ ಸಮುದ್ರದಲ್ಲಿ ಬೆಳೆಯೋದಿಲ್ಲ, ಇದು ಬೆಳೆಯುತ್ತೆ. ಆದರೆ ನಮ್ಮ ಸಮುದ್ರದಲ್ಲಿ ಇದನ್ನ ತೆಗೆಯಲು ಅನುಮತಿ ಇಲ್ಲ. ಯಾಕೆ? ಯಾಕೆ ಅಂದರೆ ಇದು ಸಮೃದ್ಧ ಆಹಾರ ನಮ್ಮ ಮೀನುಗಳಿಗೆ. ಇದು ಮೀನುಗಳ ಆಹಾರ. ಸೊ ಇದು ಇದೆ ಅಂತ ಮೀನುಗಳು ಹೆಚ್ಚಾಗಿ ಬರ್ತವೆ. ಮೀನುಗಳು ಹೆಚ್ಚಾಗಿ ಬಂದಾಗ ನಮ್ಮ ಮೀನುಗಾರರಿಗೆ ಹೆಚ್ಚಾಗಿ ಮೀನು ಸಿಗುತ್ತದೆ, ನಮಗೆಲ್ಲ ಒಳ್ಳೆ ಫಿಶ್ ಫ್ರೈ ಸಿಗುತ್ತೆ. ಹಾಗಾಗಿ ಮೀನುಗಳ ಆಹಾರವನ್ನು ನಾವು ತೆಗಿಬಾರ್ದು ಅಂತ ನಮ್ಮ ಸರ್ಕಾರ ಅನುಮತಿಯನ್ನು ನೀಡಿಲ್ಲ. ಆದರೆ ಕೇರಳ ಮತ್ತು ಗೋವಾದ ಸರ್ಕಾರ ಇದನ್ನು ತೆಗಿಲಿಕ್ಕೆ ಅನುಮತಿಯನ್ನು ನೀಡಿವೆ. ಸೊ ಇಲ್ಲಿಂದ ಹೋಗಿ ಇವರು ನಮ್ಮ ಮೀನುಗಾರರು ಮತ್ತು ಉದ್ಯಮಿಗಳು ಈ ಪಚ್ಚಾಲೆ ಮರಿಯನ್ನ, ಮರಿ ತಾನೇ ಇದು, ಪಚ್ಚಾಲೆ ಮರಿಯನ್ನ ತಗೊಂಡ್ಬರ್ತಾರೆ.
ಮರಿ ಸರ್.
ತಗೊಂಡ್ ಬಂದು ಏನ್ ಮಾಡ್ತೀರಿ ಇದನ್ನ ಹೇಳ್ರಿ ಈಗ. ಇದೇನಿದು?
ಇದು ಬಳ್ಳಿ ಮಾಡಿ ಚಪ್ ಹೊಳೆಯಲ್ಲಿ ಚಪ್ರ ಮಾಡಿ ಅದು ಕಟ್ಟುದು ಸರ್, ಹಗ್ಗ ಕಟ್ಟುದು.
ಹ್ಮ್ ಹ್ಮ್ ಹ್ಮ್
ಒಂದು ವಾರ ಆದ್ರ ಮೇಲೆ ಈ ಬಳ್ಳಿ ಎಲ್ಲ ಬಿಡುತ್ತೆ, ಬಟ್ಟೆ ಎಲ್ಲ ಹೋಗುತ್ತೆ.
ಬಟ್ಟೆ ಎಲ್ಲ ಹೊಟ್ಟೋಗುತ್ತೆ.
ಹಾಂ, ಹೊರ್ಟೋಗುತ್ತೆ.
ಹಾಂ ಹಾಂ
ಹೋದ್ರ ಮೇಲೆ ಬಾ ಖಾಲಿ ಮಳೆ ಮಾತ್ರ ಇರುತ್ತೆ, ಅದು ದೊಡ್ಡದಾಗುತ್ತೆ.
ಇದು ಹಾಂ ಇದು ಎಷ್ಟು ದಿನ ಬಿಟ್ಟಿರ್ತಾರೆ ಹಿಂಗೆ?
ಇದೊಂದು ಐದು ತಿಂಗಳು ಬೇಕು ಸರ್, ಐದು ಐದೂವರೆ ತಿಂಗಳು ಬೇಕು.
ಐದೂವರೆ ತಿಂಗಳು ಬೇಕಿದು ನೀರೊಳಗೆ ಇರಬೇಕಿದು.
ಹ್ಞೂ, ನೀರೊಳಗೆ ಇರ್ಬೇಕು.
ಏನು ಕೊಡ್ತೀರಾ ಇದಕ್ಕೆ ದೊಡ್ಡದಾಗಕ್ಕೆ? ನೀವೇನು ಕೊಡ್ತೀರಾ?
ನಾವು ಏನು ಕೊಡೋಲ್ಲ, ಏನು ಕೊಡಲ್ಲ, ಅದೇ ನೀರಿದೆ ಅದಕ್ಕೆ ಆಹಾರ.
ನೀವೇನು ಕೊಡಲ್ವಾ? ನೀರಲ್ಲೇ ಆಹಾರ, ಅಲ್ಲೇನು ಸಿಗುತ್ತೆ ಅದೇ ತಿನ್ಕೊಂಡು ಬೆಳೆಯುತ್ತೆ.
ಹಾಂ, ಅದೇ ತಿನ್ಕೊಂಡು ಬೆಳೆಯುತ್ತೆ.
ಇದು ದೊಡ್ಡದಾಗಿದೆ, ತಿನ್ನಕ್ಕೆ ಯೋಗ್ಯವಾಗಿದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಅಂದರೆ ತೆ ಹಾಂ ನೋಡ್ತೀವಿ.
ನೀವು ತೆಗೆದು ತೆಗೆದು ನೋಡ್ತೀರಾ? ಎಷ್ಟು ದೊಡ್ಡದಾಗಬೇಕಿದು?
ಅದು ಒಂದು ಒಂದು ಮೂರು ಇಂಚು ಮೂರುವರೆ ಇಂಚು ಆಗ್ಬೇಕು ಸರ್.
ಮೂರು ಇಂಚು ಮೂರುವರೆ ಇಂಚು ಆಗಬೇಕು.
ಆಯ್ತು, ಹೌದು ಸರ್, ಹೌದು ತಗೊಂಡು ಬರ್ತೀವಿ.
ಆಗ್ಬಿಟ್ಟಾಗ ತೆಗೆದು ಬಿಡ್ತೀರಾ? ತೆಗೆದ್ಬಿಟ್ಟಾಗೆ ತೊಗೊಂಬರ್ತೀರಾ ಇಲ್ಲಿಗೆ?
ಅವರು ಅಲ್ಲ, ಅವ್ರು ಬೇಕಾದ್ರೆ ಮಾತ್ರ ತಗೊಂಡು ಬರ್ತೀವಿ, ಇಲ್ಲಿದ್ರೆ ಬೇಡದಿದ್ರೆ ಅಲ್ಲೇ ಇರುತ್ತೆ, ಹೊಳೆಯಲ್ಲಿ ಇಡೋದು.
ತಗೊಂಬ ಓ, ಆರ್ಡರ್ ಕೊಡಬೇಕು.
ಹಾಂ, ಕೆ ಜಿಗೆ ನೂರೈವತ್ತು ಇನ್ನೂರು, ಅವ್ರಿಗೆ ಯಾವ ಥರ ಇದಾಗುತ್ತೆ ಆ ಥರ ನಮ್ಗೆ ಕೊಡ್ತಾರೆ.
ಹೆಂಗೆ ಇದು ಕೆ ಜಿ ಲೆಕ್ಕನ ಇದು? ಹಾಂ ಹಾಂ ಒಂದೊಂದ್ಸಲಿಗೆ ಎಷ್ಟೆಷ್ಟು ಕೆ ಜಿ ತಗೋತಾರೆ?
ಆರುನೂರು ಕೆ ಜಿ, ಐನೂರು ಕೆ ಜಿ,
ಆರುನೂರು ಕೆ ಜಿ, ಐನೂರು ಕೆ ಜಿ.
ಐನೂರು ಕೆ ಜಿ.
ಇದು ಒಂದು ಬಳ್ಳಿಲಿ ಎಷ್ಟು ಕೆ ಜಿ ಇದೆ?
ಹಾಂ ಹೌದು ಸರ್. ಇದು ಒಂದು ಬೆಳ್ಳಿಯಲ್ಲಿ ಈಗ ಏಳು ಕೆ ಜಿ ಆರು ಕೆ ಜಿ ಆಗುತ್ತೆ ಸರ್ ದೊಡ್ಡದಾದರೆ.
ಹಾಂ ಹಾಂ
ಇದೀಗೇನು ಒಂದು ಕೆ ಜಿ ಇರ್ಬೋದು, ದೊಡ್ಡದಾದ ಮೇಲೆ ಆರು ಕೆ ಜಿ ಏಳು ಕೆ ಜಿ ಆಗುತ್ತೆ.
ದೊಡ್ಡದಾದ್ಮೇಲೆ ಏಳು ಕೆ ಜಿ ಆಗುತ್ತೆ.
ಹ್ಞೂ
ಸೊ ನೂರು ತೆಗೆದ್ರೆ ಏಳ್ನೂರು ಕೆ ಜಿ.
ಹ್ಞೂ
ಇಂಥ ಎಷ್ಟು ಬಳ್ಳಿನ ನೀರೊಳಗೆ ಬಿಡ್ತೀರಾ?
ನಾವೀಗ ಒಂದು ಎರಡುವರೆ ಸಾವಿರ ಆಯ್ತು ಸರ್.
ಎರಡೂವರೆ ಸಾವಿರ ಬಳ್ಳಿ.
ಎರಡೂವರೆ ಸಾವಿರ. ಹಾಂ, ನಮ್ಮದೊಂದು ಇಪ್ಪತ್ತು ಹದಿನೆಂಟು ಜನ.
ಎಷ್ಟು ಜನ ಕೆಲಸ ಮಾಡ್ತಾರೆ ಇಲ್ಲಿ?
ಹೀಗೆ ಮಳೆ ಬಂದಂಗೆ ಎಷ್ಟು ಮಳೆ ಬರುತ್ತೋ ಅಷ್ಟು ಜನ ನಾವು ಹೇಳೋದು ಕೆಲಸಕ್ಕೆ.
ಹಾಂ, ನೀವು ಎಷ್ಟು ಕೆ ಜಿ ಮಳಿ ತಂದಿದ್ದೀರಾ ಈಗ?
ಈಗ ಒಂದು ಒಂದು ಸಾವಿರ ಕೆ ಜಿ ತರ್ತೀವಿ.
ಒಂದು ಸಾವಿರ ಕೆ ಜಿ ಮಳೆ ತಂದಿದ್ದೀರಾ ಈಗ, ಪಚ್ಚಾಲೆ ತಗೊಬಂದಿದ್ದೀರಾ.
ಹ್ಞೂ, ಹೌದೌದು.
ಇದು ಈ ಥರ ಈ ಬಳ್ಳಿ ಕಟ್ಟಕ್ಕೆ ಎಷ್ಟು ದಿನ ಬೇಕು ನಿಮಗೆ ಒಂದು ಸಾವಿರ ಕೆ ಜಿನ?
ಅದು ಎಷ್ಟು ನಮ್ಗೆ ಎಷ್ಟು ಮಳೆ ಬರುತ್ತೋ ಅಷ್ಟೇ ಜನ ಹೇಳು ಸರ್. ಮತ್ತು ಅದು ಇಡಲಿಕ್ಕಿಲ್ಲ, ಇಟ್ಟರೆ ಹಾಳಾಗತ್ತೆ.
ಹೌದಾ? ಇಟ್ಟರೆ ಹಾಳಾಗುತ್ತೆ.
ಹಾಂ, ಅದು ಒಂದೇ ದಿನದಲ್ಲಿ ಮುಗಿಸ್ಬೇಕು.
ಎಷ್ಟು ದಿನದಲ್ಲಿ ಕಟ್ಟಬೇಕು ಇದನ್ನು? ಕೇಳಿದ್ರಲ್ಲ ಸ್ನೇಹಿತರೆ, ಒಂದು ಸಾವಿರ ಕೆ ಜಿ ಪಚ್ಚಾಲೆ ಮರಿಯನ್ನ ಅಥವಾ ಮೋಳಿ ಮರಿ ಅಂತ ಇವ್ರು ಕರೀತಾರೆ ಲೋಕಲಿ, ಅದನ್ನ ಇವರು ಒಂದು ದಿನದಲ್ಲಿ ಕಟ್ಟಬೇಕಾ?
ಹೌದು ಸರ್,
ಒಂದು ದಿನದಲ್ಲಿ ಕಟ್ಟಿ ತಗೊಂಡೋಗಿ ನೀರೊಳಗೆ ಮುಳುಗಿಸ್ಬಿಡ್ಬೇಕು.
ನೀರು ಮುಳುಗಬೇಕು.
ಕೇಳಿ ಸ್ನೇಹಿತರೆ, ಇದು ಅಲ್ಲೇ ಇಡ್ರ ಅಲ್ಲೇ ಬಹುಮಾನ. ಇದೇನಾದ್ರು ಒಂದು ದಿನ ಇಲ್ಲಿಟ್ರೆ ಹೊರಟಾಯ್ತಾ ಇದು?
ಹೌದು ಸರ್, ಅದು ಕೆಲವು ಫ್ರೆಶ್ ಇದ್ದರೆ ಒಳ್ಳೇದಿರುತ್ತೆ, ಇಲ್ಲದಿದ್ದರೆ ಸಾಯಂಕಾಲದೊಳಗೆ ಹಾಳಾಗುತ್ತೆ.
ಹಾಂ, ಹೊರಟೋಗ್ಬಿಡುತ್ತೆ.
ಹ್ಞೂ,
ಸೊ ಈಗ ಈಗ ಇದನ್ನೆಲ್ಲ ಈಗ ಮಾಡಿಟ್ಟಿದ್ದೀರಲ್ಲ ಬಳ್ಳಿನ, ತಗೊಂಡೋಗಿ ಬಿಡ್ತೀರಾ ಈಗ?
ಹಾಂ, ಹೌದು ಸರ್.
ಈಗಲೇ?
ಹ್ಞೂ, ಅದು ಇವತ್ತೇ ಬಿಡ್ಬೇಕು, ನೀರಲ್ಲಿ ಆ ಥರ ಇಡಬೇಕು.
ಓಹೋ,
ಆ ಥರ ಇಟ್ಟರೆ ಎಲ್ಲ ಹಾಳಾಗುತ್ತೆ.
ಓ ಈಗಲೇ ನೀರಲ್ಲಿ ಬಿಟ್ಬಿಡ್ಬೇಕಿದ್ನ.
ನೀರಲ್ಲಿ ಬಿಡಬೇಕು, ತಕೊಂಡು ಹೋಗ್ತಾರಲ್ಲ.
ತಗೊಂಡೋಗ್ತಾರೆ ಇದನ್ನ, ತಗೊಂಡೋಗಿ ನೀರಲ್ಲಿ ಬಿಟ್ಬಿಡ್ತಾರೆ.
ಹ್ಞೂ, ನೀರಲ್ಲಿ ಬಿಡ್ತಾರೆ.
ಇದನ್ನ ಕಟ್ಬಿಡ್ತೀರಾ ಅಲ್ಲಿ?
ಹೌದು ಸರ್, ಕಟ್ಬಿಡೋದು.
ಹಿಂಗೆ ಕಟ್ಬಿಡ್ತೀರಾ ಅಲ್ಲಿ, ಅಲ್ಲಿಗೆ ಮುಗೀತು ನಿಮ್ಮ ಕೆಲಸ.
ಹ್ಞೂ,
ಆಮೇಲೆ ಏನು ಹೋಗಿ ನೋಡೋಕೆ ಹೋಗಲ್ವಾ?
ಈಗ ನೋಡೋಕೆ ಹೋಗೋದಿಲ್ಲ, ಒಂದು ವಾರ ಅದ್ರ ಮೇಲೆ ನೋಡೋಕೆ ಹೋಗೋದು. ಅದು ಬಳ್ಳಿ ಬಟ್ಟೆ ಎಲ್ಲ ಬಿಟ್ಟು ಹೋಗುತ್ತಾ, ಆವಾಗ ನೋಡೋದು ನಾವು.
ಹಾಂ, ಅವಾಗ ಹೋಗಿ ನೋಡ್ತೀರಾ ಬೆಳೀತಾ ಇದೆಯಾ ಇಲ್ವಾ ಅಂತ.
ಹ್ಞೂ, ಹೌದು.
ಹ್ಞೂ ಹ್ಞೂ
ಅದ್ರ ಅದ್ರ ಪಾಡಿಗೆ ಅದು ಪಳೆ ಬೆಳೀತಿರುತ್ತೆ, ಅದೇನಿಲ್ಲ. ನೀರು ಚಾಯಿ ನೀರು ಮತ್ತು ಸ್ವಲ್ಪ ಮಳೆ ಜಾಸ್ತಿ ಚಪ್ಪಿ ನೀರೆಲ್ಲ ಬಂದರೆ ಸ್ವಲ್ಪ ಹಾಳಾಗತ್ತೆ ಅಷ್ಟೇ.
ಹಾಂ. ಓ, ಇದಕ್ಕೆ ಇದು ಸಿಹಿ ನೀರು ಆಗಲ್ಲ, ಇದಕ್ಕೆ ಉಪ್ಪು ನೀರೇ ಬೇಕಿದಕ್ಕೆ.
ಸಿಹಿ ನೀರಾಗಲ್ಲ ಸರ್, ಉಪ್ಪು ನೀರೇ ಬೇಕು.
ಓಹೋ, ಅಂದರೆ ಪ್ಯೂರ್.
ಈ ಥರ ಮಳೆಯೆಲ್ಲ ಬಂದರೆ ಏನಾಗೋದಿಲ್ಲ, ನೆರೆ ಎಲ್ಲ ಬರುತ್ತಲ್ಲ, ಜಾಸ್ತಿ ಮಳೆ ಬರುತ್ತಲ್ಲ, ಆವಾಗ ಹಾಳಾಗುತ್ತೆ ಅದು.
ಹಾಂ ಹಾಂ, ಆವಾಗ ಹಾಳಾಗೋಗುತ್ತೆ. ಈಗ ನೀವು ಒಂದು ಸಾವಿರ ಕೆ ಜಿ ತಂದ್ರಲ್ಲ, ಎಷ್ಟು ದುಡ್ಡು ಕೊಟ್ಟು ತಂದ್ರಿ ಇದಕ್ಕೆ?
ಹ್ಞೂ, ದುಡ್ಡು ಸುಮಾರು ಆಯ್ತು ಸರ್, ಒಂದು ನಲವತ್ತೈದು ಸಾವಿರ ಆಗುತ್ತೆ.
ಐವತ್ತು ಸಾವಿರ ಆಗುತ್ತೆ. ಈಗ
ಇದು ಕೂಲಿ ಎಲ್ಲ ಹಾಕಿ ಜಾಸ್ತಿ ಆಗುತ್ತೆ.
ಇವ್ರಿಗೆಲ್ಲ ಕೂಲಿ ಎಲ್ಲ ಹಾಕಿ.
ಒಬ್ಬೊಬ್ಬರಿಗೆ ಒಬ್ಬರಿಗೆ ಆರುನೂರು ರೂಪಾಯಿ ಚಹಾ ತಿಂಡಿ.
ಹಾಂ, ಈಗ ಒಂದು ಎಷ್ಟು ಕೆ ಜಿ ತಂದ್ರಿ ಅಲ್ಲಿಂದ?
ಒಂದು ಸಾವಿರ ಕೆ ಜಿ ತಂದಿ ಸರ್.
ಎಷ್ಟು ಒಂದು ಕೆ ಜಿಗೆ ಇದು?
ಒಂದು ಕೆ ಜಿಗೆ ಅರವತ್ತು ರೂಪಾಯಿ ಆಗುತ್ತೆ.
ಅರವತ್ತು ರೂಪಾಯಿ ಅಂದರೆ ಅರವತ್ತು ಸಾವಿರ, ಅರವತ್ತು ಸಾವಿರ ರೂಪಾಯಿ.
ಹ್ಞೂ, ಅರವತ್ತು ಸಾವಿರ.
ಇದನ್ನು ನೀರಲ್ಲಿ ಮುಳುಗಿಸಿ ತೆಗೆಯೋದ್ರವರೆಗೆ ನಿಮ್ಗೆ ಎಷ್ಟು ಖರ್ಚು ಬರುತ್ತೆ?
ಹ್ಞೂ ಹ್ಞೂ, ಸುಮಾರು ಆಗುತ್ತೆ ಸರ್, ಮೂರು ನಾಲ್ಕು ಲಕ್ಷ ರೂಪಾಯಿ ಖರ್ಚಾಗುತ್ತೆ.
ಮೂರ್ನಾಲ್ಕು ಲಕ್ಷ ಖರ್ಚು ಬರುತ್ತೆ.
ಹ್ಞೂ, ಖರ್ಚು ಬರುತ್ತೆ.
ಅಷ್ಟು ದುಡ್ಡು ವಾಪಸ್ ಬರುತ್ತಾ?
ಇನ್ನು ಎರಡು ವರ್ಷ ಆಯಿತು ನಷ್ಟ, ಈ ವರ್ಷ ಒಂದು ಹಾಕಿತ್ತು, ಹಾಕಿ ಬಿಡುವುದು ಅಷ್ಟೇ.
ಹಾಂ, ಎರಡು ವರ್ಷದಿಂದ ಲಾಸಲ್ಲಿ ನಡೀತಾ ಇದೆಯಾ?
ಲಾಸೇ ನಮ್ದು. ಹೌದು ಸರ್.
ಯಾಕೆ?
ಅದು ಅದೇ ಸಿಹಿ ನೀರು ಬಂದು ಎಲ್ಲ ಹಾಳಾಗಿತ್ತು. ಮತ್ತು ಮ ಇದು ಒಂಥರ ಚಾಯಿ ನೀರು ಮತ್ತು ಉರಿ ಬಿಸಿಲು ಎಲ್ಲ ಬಂದು ಎಲ್ಲ ಹಾಳಾಯ್ತು.
ಹಾಂ ಹಾಂ ಆ ಥರ ಎಲ್ಲ ಬರಬಾರ್ದಾ?
ಸೆಕೆ ಉರಿ ಎಲ್ಲ ಜಾಸ್ತಿ ಹಾಕ್ಬಾರ್ದು ಸರ್,
ಹ್ಞೂ. ಈಗ ಉರಿ ಬಿಸಿಲು ಬಂತು, ಸಿಹಿ ನೀರು ಬಂತು, ಇದು ಹಾಳಾಗೋಯ್ತು, ಅವಾಗ ನಿಮಗೆ ಇದನ್ನು ಮಾರೋಕ್ಕಾಗಲ್ವಾ?
ಮಾರೋಕ್ಕಾಗಲ್ಲ.
ವೇಸ್ಟ್ ಇದು.
ಅದು ಎಷ್ಟಾದರೆ ಯಾರು ತಗೊಂಡು ಹೋಗ್ತಾರೆ? ಫ್ರೆಶ್ ಇದ್ರೆ ಮಾತ್ರ ಯಾರು ತಗೊಂಡು ಹೋಗ್ತಾರೆ.
ಓಹೋ ಹೋ,
ಹಾಳದು ಬಾಯಿ ನೀರಲ್ಲೇ ಬಾಯಿ ಕಳೆದು ಹೋಗುತ್ತೆ ಅದು.
ಹೌದಾ?
ಹ್ಞೂ.
ಓಹೋ ಹೋ ಹೋ ಹೋ. ಕೇಳಿದ್ರಲ್ಲ ಸ್ನೇಹಿತರೆ, ನಾನು ನಮ್ಮ ಬಯಲು ಸೀಮೆಯ ಕೃಷಿಯನ್ನೇ ಜೂಜಾಟ ಅಂತ ತಿಳ್ಕೊಂಡಿದ್ದೆ ನಾನು. ಕರಾವಳಿ ಸೀಮೆಯ ಕೃಷಿಯೂ ಒಂದು ಜೂಜಾಟವೇ. ನಮಗೂ ಅತಿವೃಷ್ಟಿ, ಅನಾವೃಷ್ಟಿ, ಬರ, ರೋಗ ರುಜಿನ, ಹುಳುಗಳ ಕಾಟ, ಕೀಟಗಳ ಬಾಧೆ, ಆನೆಗಳ ಕಾಟ, ಕರಡಿಗಳ ಕಾಟ ಹೇಗೆ ನಮ್ಮ ಬೆಳೆಗನು ಹೊರಟೋಗುತ್ತೋ ಕರಾವಳಿಲೂ ಸಿಹಿ ನೀರಿನ ಕಾಟ ನೋಡ್ರಿ. ಈ ಎರಡು ವರ್ಷದಿಂದ ಲಾಸಲ್ಲಿ ನಡೀತಾ ಇದೆಯಲ್ಲ, ಯಾವ ಗ್ಯಾರಂಟಿ ಮೇಲೆ ಈ ಸರಿ ನಾಲ್ಕು ಲಕ್ಷ ರೂಪಾಯಿ ಹಾಕ್ತಾ ಇದ್ದೀರಾ?
ಏನೋ ದೇವ್ರಿಚ್ಛೆ, ನಮ್ದು ಏನಿಲ್ಲ ಸರ್.
ಹಾಂ, ದೇವ್ರ ಮೇಲೆ ಭಾರ ಹಾಕಿ ಹಾಕ್ತಾ ಇದ್ದೀರಾ?
ದೇವ್ರ ಮೇಲೆ ಭಾರ ಹಾಕಿ ಹಾಕುದು ಸರ್.
ಹೌದಾ?
ಹ್ಞೂ.
ನೀವು ತಿನ್ನಲ್ವಾ ಇದನ್ನ?
ತಿಂತಾರಪ್ಪ.
ತಿಂತೀರಾ?
ಹಾಂ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಾ? ಹಾಂ. ಕರಾವಳಿಯ ಜನಕ್ಕೂ ಕರಾವಳಿಯ ಕೃಷಿಗೂ ಅದರ ಅದರದ್ದೇ ಆದಂಥ ತೊಂದರೆಗಳಿದೆ ನೋಡ್ರಿ. ನಾವು ಸಿಹಿ ನೀರು ಬೇಕು ಅಂತ ಬಯಸ್ತೀವಿ, ಕರ ಕರಾವಳಿಗರು ಸಿಹಿ ನೀರಿನಿಂದನೇ ಅವ್ರು ಲಾಸ್ ಆಗೋಗಿದ್ದಾರೆ ನೋಡ್ರಿ. ನೋಡ್ರಿ, ಹಾಂ, ಭಗವಂತನ ಇಚ್ಛೆ ಅನ್ನೋದು ಇದನ್ನೇ ನೋಡ್ರಿ. ಒಬ್ರಿಗೆ ಸಿಹಿ ನೀರು ಬೇಕು, ಒಬ್ರಿಗೆ ಸಿಹಿ ನೀರು ಬೇಡ, ಒಬ್ರಿಗೆ ಬಿಸಿಲು ಬೇಕು, ಒಬ್ರಿಗೆ ಬಿಸಿಲು ಬೇಡ, ಇಲ್ಲ ಅತಿವೃಷ್ಟಿ ಬೇಕು, ಇಲ್ಲ ಅತಿವೃಷ್ಟಿ ಬೇಡ. ಸಮ ಸಮತೋಲನವಾದಂಥ ಒಂದು ವಾತಾವರಣದಿಂದ ಈ ಪಚ್ಚೆ ಕೃಷಿ ಮರಿಯಾಗಿ ಮಾರಾಟ ಆದರೆ ಮಾರಾಟ ಆದ್ರೆ ಏನೊಂದು ನಾಲ್ಕು ಕಾಸು ಸಿಗುತ್ತಾ?
ಹಾಂ, ಸಿಗುತ್ತೆ ಸರ್, ಸಿಗುತ್ತೆ ಸರ್.
ಸಿಗುತ್ತಾ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇದನ್ನ?
ಇದು ನಾವು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತೀವಿ.
ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ?
ಹ್ಞೂ, ಹೌದು ಸರ್.
ಹಾಂ, ಎಷ್ಟು ಒಂದು ಏನಾರು ಒಂದು ಒಂದು ಭೂಮಿ ಕಾಣಿ ಏನಾರು ಒಂದು ನೂರು ಎಕರೆ ಜಾಗಿ ಜಮೀನು ಮಾಡಿದ್ದೀರಾ?
ಇಲ್ಲ ಸರ್, ನಮ್ದು ಇದೇ ಇದಿಷ್ಟು ಒಂದು ಮನೆ ಇದೆ.
ಇಷ್ಟೇನಾ? ಇಷ್ಟೇ ಮಾಡಿರೋದು?
ಹಾಂ.
ಏನು ಗಿಟ್ಲಿಲ್ಲ ಹಂಗಾರೆ ಇಪ್ಪತ್ತು ವರ್ಷದಲ್ಲಿ?
ಇಲ್ಲ, ಏನು ಅಂದರೆ ಸಾಲ ಮಾಡೋದು, ಅದಕ್ಕೆ ತೀರಿಸೋದು, ಮತ್ತು ಏನಾದರೂ ಜೀವನಕ್ಕೆ.
ಹ್ಞೂ. ಸಾಲ ಮಾಡೋದು, ತೀರ್ಸೋದು, ಪುನಃ ತಗೊಳ್ಳೋದು, ಸಾಲ ಮಾಡೋದು, ತೀರ್ಸೋದು, ಪುನಃ ತಗೊಳ್ಳೋದು, ಸಾಲ ಮಾಡೋದು, ತೀರ್ಸೋದು.
ಹೌದು ಸರ್.
ಈ ಸೈಕಲಿಂದ ಈಚೆ ಬರಲೇ ಇಲ್ಲ.
ಇಲ್ಲ ಸರ್.
ಹ್ಞೂ. ಕೇಳಿದ್ರಲ್ಲ ಸ್ನೇಹಿತರೆ, ಹಾಂ, ವ್ಯವಸಾಯ ಮನೆ ಮಂದಿ ಸಾಯ ಅಂತ ನಾನು ನಿಮ್ ನಿಮಗೆ ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಅದು ಬಯಲು ಸೀಮೆಯದ್ದಾಗಿರ್ಬೋದು, ಕರಾವಳಿಯದ್ದಾಗಿರ್ಬೋದು, ಎಲ್ಲ ವ್ಯವಸಾಯ ಮಾಡುವಂಥವ್ರು ತಮ್ಮ ಜೀವನವನ್ನು ಪಣಕ್ಕಿಟ್ಟು ವ್ಯವಸಾಯವನ್ನು ಮಾಡ್ತಾರೆ. ನಮ್ಮ ಥರ ನೈನ್ ಟು ಫೈವ್ ಆಫೀಸ್ಗೆ ಹೋಗ್ಬಿಟ್ಟು ಒಂದನೇ ತಾರೀಕು ಆದ ತಕ್ಷಣ ನಮಗೆ ಮೆಸೇಜ್ ಬಂದ್ಬಿಡ್ತು ಸ್ಯಾಲ್ರಿ. ಹಾಂ ಹಾಂ. ಜೀವನವನ್ನು ಪಣಕ್ಕಿಡ್ತಾರೆ ಇವರೆಲ್ಲ. ಜೀವನವನ್ನು ಪಣಕ್ಕಿಟ್ಟು ಇವರು ಇದನ್ನು ತಗೊಳ್ತಾರೆ ಮತ್ತು ಕೊನೆಗೆ ನಿಮಗೆ ರುಚಿಕರವಾದಂಥ ಪಚ್ಚಾಲೆಯನ್ನು ಕೊಡ್ತಾರೆ. ಕಬಾಬು, ಚಿಲ್ಲಿ ಅಲ್ವಾ?
ಹೌದು ಸರ್.
ಹಾಂ. ಇವ್ರಿಗೇನಂತ ಹರಿಸ್ಬೋದು ನಾವು? ಇವ್ರು ಕೇಳುವಂಥ ಸೀಸನ್ ಆಫ್ ವೆದರ್ ಬರಲಿ, ಸಿಹಿ ನೀರು ಬರದೇ ಇರಲಿ, ಬಿಸಿಲು ಬರದೇ ಇರಲಿ, ಜಾಸ್ತಿ ಮಳೆ ಆಗದೆ ಇರಲಿ ಅಲ್ವಾ?
ಹೌದು ಸರ್.
ಅವೆಲ್ಲ ಆಗದೆ ಇರಲಿ, ಆಯಿತಾ? ಇದನ್ನು ನಿಮ್ಗೆ ಇದನ್ನು ಈ ಬಿಸ್ನೆಸ್ ಶುರು ಮಾಡಬೇಕು ಅಂತ ನಿಮ್ಗೆ ಹೆಂಗೆ ಮನ್ಸು ಬಂತು?
ಅದು ನಮ್ಮ ಯಜಮಾನ್ರೆಲ್ಲ ಇದು ಮಾಡಿ ಕಳ್ಸಿ.
ಎಲ್ಲಿ ಈಗ ನಿಮ್ಮ ಯಜಮಾನ್ರು?
ಯಜಮಾನ್ರು ತೀರಿ ಹೋಗಿ ಎಂಟು ವರ್ಷ ಆಯ್ತು ಸರ್.
ಹಾಂ, ಅವರು ಇದನ್ನು ಶುರು ಮಾಡಿದ್ರಾ?
ಹೌದು ಸರ್.
ಅವ್ರಿಗೆ ಯಾರು ಹೇಳ್ಕೊಟ್ರು ಇದನ್ನು?
ಅವ್ರು ಕೇರಳಕ್ಕೆ ಬೋಟಿಗೆ ಹೋಗ್ತಿದ್ರು.
ಹಾಂ
ಅವರಿಗೀಗ ಹೇಳಿದ್ರು ಯಾರೋ ಅವರು, ನಮ್ಮ ಅವ್ರ ಫ್ರೆಂಡ್ ಒಬ್ರು ಇದ್ದರು, ಅವ್ರ ಫ್ರೆಂಡ್ಗೆ ಇಲ್ಲಿ ಕರ್ಕೊಬಂದು ಅದೆಲ್ಲ ಮಾಡಿಸಿ ಸರ್.
ಹಾಂ ಹಾಂ. ಓಹೋ, ನಿಮ್ಮ ಯಜಮಾನ್ರು ಕೇರಳಗೆ ಬೋಟ್ಗಳಲ್ಲಿ ಹೋಗ್ತಿದ್ದಾಗ ಅವ್ರಿಗೆ ಗೊತ್ತಾಯ್ತು ಇಂಥದ್ದೊಂದು ವ್ಯವಹಾರ ಇದೆ ಅಂತ.
ಹೌದು, ಬೋಟಿಗೆಲ್ಲ ಹೌದು. ಮತ್ತೊಬ್ಬರು ಶಂಕರಣ್ಣಂದೇಳಿ ಒಬ್ರು ಆಗ್ತಿದ್ದೀರ, ನಮ್ಗಿಂತ ಒಂದು ಎರಡು ಮೂರು ವರ್ಷ ಮೊದಲು ಆಗ್ತಿದ್ದೀರು ಅವರು.
ಹಾಂ. ಹ್ಞೂ ಹ್ಞೂ.
ಅವ್ರು ಮಾಡ್ರ ಮೇಲೆ ನಾವು ಮಾಡ್ಲಿಕ್ಕೆ ಶುರು ಮಾಡೋದು.
ಮುಂಚೆ ಶುರು ಮಾಡಿದ್ರಲ್ಲ, ಫಸ್ಟ್ ಫಸ್ಟ್ ಶುರು ಮಾಡಿ ಎಷ್ಟು ವರ್ಷ ಆಯಿತು?
ಹಾಂ
ಇಪ್ಪತ್ತು ವರ್ಷ ಆಯಿತಾ?
ಹಾಂ, ಇಪ್ಪತ್ತು ವರ್ಷ ಆಯ್ತು ಸರ್.
ಆವಾಗ ಎಷ್ಟು ದುಡ್ಡು ಹಾಕಿದ್ರಿ?
ಆವಾಗ ಎಲ್ಲ ಇಷ್ಟ ಆಗೋದಿಲ್ಲ ಸರ್, ಆವಾಗೆಲ್ಲ ಅಷ್ಟು ಡಿಮ್ಯಾಂಡ್ ಇರಲಿಲ್ಲ ಇದಕ್ಕೆ.
ಹ್ಞೂ.
ಈಗ ಈಗ ಡಿಮ್ಯಾಂಡ್ ಜಾಸ್ತಿ, ಮೊದಲೆಲ್ಲ ಡಿಮ್ಯಾಂಡ್.
ಹಾಂ ಹಾಂ. ಅವಾಗ ಜನಕ್ಕೆ ಗೊತ್ತೇ ಇಲ್ಲ ಇದು.
ಹಾಂ, ಆವಾಗೇನು ಹೌದು ಹೌದು ಹೌದು.
ಈಗ ನೀವು ತೋರಿಸ್ಕೊಟ್ಬಿಟ್ರಿ ಈಗ ಜನಕ್ಕೆ, ಸ ಕಬಾಬು ಸುಕ್ಕ ಚಿಲ್ಲಿ ಅಂತ ನೀವು ತೋರಿಸ್ತಿದ್ರಿ ಇದನ್ನ.
ಆವ
ಈಗ ಜನ ಹುಡ್ಕೊಂಬಂದು ತಿಂತಾರೆ ಈಗ.
ಹೌದು ಸರ್.
ಹಾಂ, ಆವಾಗ ಎಷ್ಟಿತ್ತು ಕೆ ಜಿ ಇದು?
ಆವಾಗೆಲ್ಲ ಆವಾಗ ಕೆ ಜಿ ಲೆಕ್ಕ ಅಲ್ಲ ಸರ್, ಚೀಲಕ್ಕೊಂದು ಒಂದು ಈ ಥರ ಐವತ್ತು ಗೋಣಿಗೆ ಐದು ಸಾವಿರ ನಾಲ್ಕು ಸಾವಿರ.
ಹಾಂ, ಐವತ್ತು ಗೋಣಿಗೆ.
ಐವತ್ತು ಐ ಐದು ಚೀಲ ಗೋಣಿಗೆ ನಾಲ್ಕು ಸಾವಿರ ಐದು ಸಾವಿರ ಕೊಟ್ಟರೆ ಆಗುತ್ತೆ.
ಹಾಂ, ಅಯ್ಯಯ್ಯೋ,
ಈಗ ಒಂದು ಗೋಣಿಗೆ ಐದು ಸಾವಿರ ಕೊಡಬೇಕು.
ಅಬ್ಬಬ್ಬಬ್ಬಬ್ಬ. ಆವಾಗ ನೀವು ಮಾರ್ತಾ ಇದ್ದಿದ್ದು ಎಷ್ಟಕ್ಕೆ? ಕಡಿಮೆ ಆಯ್ತಾ?
ಅದು ಕೆ ಜಿ ಕಡಿಮೆ ಕಡಿಮೆ ಒಂದು ಚೀಲಕ್ಕೆ ಏಳು ಸಾವಿರ ಆರು ಸಾವಿರ ಬರ್ತಿತ್ತು.
ಹ್ಞೂ ಹ್ಞೂ. ಈಗ ಈಗ ಒಂದು ಕೆ ಜಿಗೆ ಎಷ್ಟು? ಒಳ್ಳೆ ಒಳ್ಳೆ ಪಚ್ಚಾಲೆ ಚೆನ್ನಾಗಿ ಬಂದರೆ ಎಷ್ಟು ಮಾರ್ತೀರಾ?
ಮುನ್ನೂರು ಇನ್ನೂರೈವತ್ತು.
ಇನ್ನೂರೈವತ್ತು ಮುನ್ನೂರು.
ಹಾಂ
ಹ್ಞೂ. ಅದನ್ನೇ ವಾಪಸ್ ಅವರೇ ತಗೊಂಡೋಗಿ ಕೊಡ್ತಾರಾ?
ಹಾಂ, ಅವರೇ ತಗೊಂಡು ಹೋಗ್ತಾರೆ.
ಅವರೇ ತಗೊಂಡೋಗ್ಬಿಡ್ತಾರೆ, ನೀವೆಲ್ಲೂ ಹೋಗಂಗಿಲ್ಲ.
ಹಾಂ, ಇಲ್ಲ ಇಲ್ಲ ಸರ್, ಇಲ್ಲೇ.
ಇಲ್ಲಿಗೆ ತಂದು ಕೊಡ್ತಾರೆ, ಇಲ್ಲಿಂದನೇ ತಗೊಂಡೋಗ್ತಾರೆ.
ಹೌದು ಹೌದು ಸರ್.
ಇದು ಬಿಟ್ಟು ಬೇರೆ ಏನು ಮಾಡಬೇಕು ಅನ್ಸ್ಲಿಲ್ವಾ ನಿಮಗೆ? ಸಾಕಪ್ಪ ಇದು, ನಡೀರಿ ಹೋಗೋಣ ಸಿಟಿ ಕಡೆಗೆ ಅಂತ ಅನ್ಸ್ಲಿಲ್ವಾ?
ಇಲ್ಲ ಸರ್, ನಮ್ಮೂರೇ ನಮಗೆ ಲಾಯ್ಕಲ್ಲ ಸರ್, ನಮ್ಮೂರೇ ನಮ್ಗೆ ಒಳ್ಳೇದಲ್ಲ, ನಮ್ಮ ಉದ್ಯೋಗ ನಮ್ಗೆ ಲಾಯ್ಕಲ್ಲ, ಒಳ್ಳೇದಲ್ಲ.
ಹಾಂ ಹಾಂ ಹಾಂ.
ನಾವು ಇದರಲ್ಲಿ
ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು. ಹಾಂ, ಕೇಳಿದ್ರಾ? ಹಾಂ, ನೀವು ಎಲ್ಲೂ ಹೋಗ್ದಲೇ ಇವರು ಡಿಸೈಡ್ ಮಾಡಿಬಿಟ್ರು ಇಲ್ಲೇ ಸಾಕು.
ನಮ್ಮ ನಾವು ಇದೊಂದು ಇದೊಂದೇ ಅಲ್ಲ ಸರ್, ಹೊಳೆಗೆ ಕೆಪ್ಪು ಚಿಪ್ಪಿ ತರ್ಲಿಕ್ಕೆ ಹೋಗ್ತೇವೆ, ಮತ್ತು ಕಳ್ಳಿನ ಮಾಂಸ ತರ್ಲಿಕ್ಕೆ ಹೋಗ್ತೇವೆ, ಇದೊಂದೇ ಅಲ್ಲ.
ಹಾಂ ಹಾಂ ಹ್ಞೂ. ಹೌದಾ?
ಹಾಂ,
ಓಹೋ. ಮತ್ತು ಇದು ಇದಲ್ಲದೆ ಏನೇನು ಮಾಡ್ತೀರಿ? ಕಪ್ಪೆ ಚಿಪ್ ತರಕ್ಕೆ ಹೋಗ್ತೀರಾ?
ಮತ್ತು ಬಲೆ ಬಿಟ್ಟು. ಹಾಂ, ಹೌದೌದು.
ಅದೇ ಏನು ಮಾಡ್ತೀರಾ ಅದರಲ್ಲಿ?
ಅದು ಸೇಲ್ ಮಾಡಿ ಗುದ್ದಿ ಸೇಲ್ ಮಾಡೋದು, ಮಾ ಅದ್ರ ಮಾಂಸ ತೆಗೆದು ಸೇಲ್ ಮಾಡೋದು.
ಓ, ಅದ ಅದಲ್ಲದೆ ಇನ್ನೇನು ಮಾಡ್ತೀರಿ?
ಇನ್ನು ಮೊಳಿಗೆ ಹೋಗ್ತೇವೆ, ಅದು ಕಪ್ಪೆ ಚಿಪ್ಪು ಇದು ಮೊಳೆ, ಅದು ಸಹ ಸೇಲ್ ಮಾಡ್ತೇವೆ.
ಹಾಂ, ಅದು ಸಹ ಸೇಲ್ ಮಾಡ್ತೀರಾ?
ಹ್ಞೂ.
ಓಹೋ. ಇದಕ್ಕೆಲ್ಲ ಸರ್ಕಾರದಿಂದ ಪರ್ಮಿಷನ್ ತೊಗೋಬೇಕಾ?
ಇಲ್ಲ ಸರ್, ಇದಕ್ಕಾದ್ರೂ ಪರ್ಮಿಷನ್ ಇತ್ತು, ಪರ್ಮಿಷನ್ ಆ ಥರ ಅಲ್ಲ, ಪಂಚಾಯ್ತಿ ಲೈಸೆನ್ಸ್ ತಗೊಳ್ಬೇಕು ಇದು ಮಾಡು.
ಏನಿಲ್ಲ. ಹಾಂ. ಹ್ಞೂ, ಹೌದಾ?
ಹಾಂ,
ಪಂಚಾಯತಿನ ಲೈಸೆನ್ಸ್ ತೊಗೋಬೇಕಾ?
ಹೌದು ಸರ್,
ಓಹೋ ಹೋ. ಅದ್ಯಾವುದಕ್ಕೂ ಏನಿಲ್ಲ. ಮೀನು ಹಿಡಿಯೋಕ್ಕೂ ಹೋಗ್ತೀರಾ?
ಹೌದು ಸರ್.
ಎಷ್ಟು ಮೀನು ಹಿಡಿತೀರಾ?
ನಮಗೆ ಸಾರಿಗೆ ಅಪ್ಪಷ್ಟು ಸ್ವಲ್ಪ ಜ ಸಾರಿಗಾಗಿ ಜಾಸ್ತಿ ಇದ್ದರೆ ಮಾರಾಟ ಮಾಡುವುದು.
ಓಹೋ, ಇದು ಹಿಂಗೆ ಇದು ಸ್ನೇಹಿತರೆ, ಇದು ಹೆಂಗೆ ಗೊತ್ತಾ ಮೀನು ಹಿಡಿಯೋದು ಅಂದರೆ, ನಮ್ಮ ಕಡೆ ಹೊಲದಲ್ಲಿ ಒಂದು ಮೂಲೆಗೆ ಒಂದು ನಾಲ್ಕು ತರಕಾರಿ ಹಾಕೊಂಡಿರ್ತೀವಲ್ಲ ಮೂಲಂಗಿದು, ಜಾಸ್ತಿ ಬಂದರೆ ನಾವು ಉಪಯೋಗಿಸ್ಕೊಂಡು ಮಿಕ್ಕಿದೊಂದು ಐದು ಕೆ ಜಿ ಮಾರ್ಬಿಡ್ತೀವಲ್ಲ ಮೂಲಂಗಿ, ಹೀರೆಕಾಯಿ, ಬದನೆಕಾಯಿ ಹಂಗೆ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್. ಮತ್ತು ಮತ್ತು ರಾತ್ರಿಗೆಲ್ಲ ಏಡಿ ಹಿಡಿಕ್ಕೆ ಹೋಗುತ್ತೆ.
ಮೀನು ಒಂಥರ ತರಕಾರಿ ಲೆಕ್ಕ ಅವ್ರಿಗೆ.
ಏಡಿ ಹಿಡಿಯಕ್ಕೆ ಹೋಗ್ತೀರಾ?
ಹಾಂ,
ಅದೆಷ್ಟು ಹಿಡ್ಕೊಂಬರ್ತೀರಾ?
ಅದು ಒಂದು ನಾಲ್ಕು ಕೆ ಜಿ ಮೂರು ಕೆ ಜಿ ಆಯ್ತು.
ಅದು ಮಾರ್ಬಿಡ್ತೀರಾ?
ಹಾಂ, ಅದು ಮಾರ್ತೀವಿ.
ಎಷ್ಟು ಇಲ್ಲಿ ಕೆ ಜಿ ಏಡಿ?
ಇಲ್ಲಿ ಕೆ ಜಿ ಮುನ್ನೂರು ಮುನ್ನೂರೈವತ್ತು.
ಮುನ್ನೂರೈವತ್ತು ಇಲ್ಲಿ.
ಹ್ಞೂ, ಮೀನಿಗೆ ಅದು ಮೀನು ರೇಟ್ ಇದ್ದಂಗೆ ಸರ್.
ಮೀನು? ಹೌದಾ?
ಹಾಂ,
ಯಾವ ಮೀನು ಸಿಗುತ್ತೆ ಇಲ್ಲಿ?
ಇಲ್ಲಿ ಶ್ಯಾಡೆ, ಅದು ಸಮುದ್ರ ಮೀನು ಇಲ್ಲಿ ಹೊಳೆಯಲ್ಲಿ ಸಿಗುವುದಿಲ್ಲ.
ಹ್ಞೂ, ಸಿಗಲ್ವಾ?
ಹಾಂ ಹಾಂ,
ಹಾಂ, ಯಾವ್ಯಾವ ಸಿಗುತ್ತೆ ಇಲ್ಲಿ? ಹ್ಞೂ ಹ್ಞೂ
ಶ್ಯಾಡೆ ಮತ್ತು ಏರಿ ಮೀನು ಮತ್ತು ಕೊಕ್ಕರ ಅದೆಲ್ಲ ಸಿಗುತ್ತೆ.
ಹ್ಞೂ ಅದು ಎಲ್ಲ ಸಿಗುತ್ತೆ. ಅದೆಲ್ಲ ಎಷ್ಟು ಕೆ ಜಿ ಮಾರ್ತೀರಾ?
ಅದು ಕೆ ಜಿ ಲೆಕ್ಕ ಅಲ್ಲ ಸರ್, ಅದು ಪಾಲು ಹಾಕಿ ಮಾರೋದು ಸರ್.
ಪಾಲು ಹಾಕ್ಬಿಟ್ಟು ಮಾರ್ಬಿಡ್ತೀರಾ?
ಹಾಂ, ಅದು ಮುನ್ನೂರು ನಾನ್ನೂರು ಜ
ಎಷ್ಟು ಸಿಗುತ್ತೆ ಅದರಲ್ಲಿ? ಹಾಂ, ಈ ಈ ಸಣ್ಣ ಪುಟ್ಟ ಮಾರ್ತೀರಲ್ಲ ಡೈಲಿ, ಎಷ್ಟು ಸಿಗುತ್ತೆ ಒಟ್ಟು ದಿನಕ್ಕೆ? ಎಷ್ಟು ಸಿಗುತ್ತೆ
ಒಂದು ಐನೂರು ಆರುನೂರು ರೂಪಾಯಿ ಸಿಗುತ್ತೆ.
ಅಷ್ಟೇ? ಹ್ಞೂ,
ಹಾಂ, ಅದನ್ನು ಮೀನು ಹಿಡಿಯೋದು ಅದು ನೀರು ಜಾಮ ಇದ್ದಲ್ಲಿ ಹೋಗುದು ಸರ್.
ಹಾಂ ಹಾಂ, ಅವಾಗ ಹೋಗ್ತೀರಾ.
ಹೌದು
ಇವಾಗ ಇವ್ರನ್ನೆಲ್ಲ ಕರ್ಕೊಂಬಂದು ಇವ್ರಿಗೆಲ್ಲ ದುಡ್ಡು ಕೊಟ್ಟು ಮಾಡಿಸ್ತೀರಲ್ಲ, ವರ್ಕೌಟ್ ಆಗುತ್ತಾ?
ಹೌದು ಸರ್. ಏನೋ ಸರ್, ದೇವ್ರ ಕೈಗಿತ್ತು ಸರ್.
ಹಾಂ,
ಏನೋ ಈ ಸಲ ಮಾಡಿದ್ದು.
ದೇವ್ರ ಕೈ ಹಿಡಿಬೇಕು.
ಹೌದು, ನಮ್ಮದು ಇದು ನಮ್ಮ.
ಹಾಂ, ಈಗ ಹಾಕ್ತಾ ಇದ್ದೀರಾ, ಇವತ್ತು ಹಾಕ್ತೀರಾ ಇದನ್ನ ಅಲ್ವಾ?
ಹೌದು ಸರ್.
ಇವತ್ತು ರಾತ್ರಿ ಹಾಕ್ಬಿಡ್ತೀರಾ ಇದನ್ನ?
ಹ್ಞೂ,
ಇವತ್ತು ಇವಾಗ ಇನ್ನು ಐದು ತಿಂಗಳು ಅಂದರೆ ಯಾವಾಗ? ಮಾರ್ಚಿಗ?
ಹಾಂ, ಮಾರ್ಚ್ ಮಾರ್ಚ್ ಫೆಬ್ರವರಿಯಲ್ಲೇ ತೆಗಿಬೇಕು.
ಫೆಬ್ರವರಿ ಮಾರ್ಚ್ ತನಕ ಹಿಂಗೇ ಇರ್ಬೇಕು ನಿಮಗೆ ವೆದರು.
ಹ್ಞೂ, ಕಷ್ಟ.
ಚೂರು ಹೆಚ್ಚು ಕಡಿಮೆ ಆದ್ರೂ ಕಷ್ಟ. ಆವಾಗ ತೆಗೆದ್ಬಿಟ್ಟು ಒಂದೇ ಸಲ ಮಾರ್ಬಿಡ್ತೀರಾ.
ಹೌದು ಸರ್.
ತೆಗೆದ್ಬಿಟ್ಟು ಅವ್ರಿಗೆ ತೋರಿಸ್ತೀರಾ, ಅವ್ರು ಓಕೆ ಅಂದರೆ ಕೊಟ್ಬಿಡ್ತೀರಲ್ಲ, ಎಲ್ಲ ಕೊಟ್ಬಿಡ್ತೀರಾ.
ಹಾಂ, ಅವ್ರಿಗೆ ಕೊಟ್ಬಿಡೋದು. ಹೌದು ಹೌದು ಸರ್.
ಆಮೇಲೆ ಪುನಃ ತಂದು ಹಾಕ್ತೀರಾ ಇದನ್ನ?
ಇಲ್ಲ ಇಲ್ಲ, ಮತ್ತೆ ಇದೇ ಟೈಮಲ್ಲಿ ಹಾಕೋದು.
ಓ ಹೋ, ಓಕೆ ಓಕೆ.
ವರ್ಷ ವರ್ಷಕ್ಕೊಂದೇ ಸಲ.
ವರ್ಷಕ್ಕೆ ಒಂದೇ ಸಲಯಾ?
ಹಾಂ, ಇದೇ ಸುರಿಗೆ ಇದೇ ಹೊತ್ತಿಗೆ ಇದು ಹಾಕೋದು, ಮರಿ ಹಾಕೋದು.
ಹ್ಞೂ ಹ್ಞೂ. ಸೊ ಇದು ಹಾಂ
ಈ ಸಲ ನಾವು ಸ್ವಲ್ಪ ಬೇಗ ಹಾಕಿದ್ದು, ಬೇಗ ಹಾಕಿ ಬೇಗ ತೆಗುವ ಅಂತ ಬೇಗ ಹಾಕಿದ್ದು.
ಹಾಂ
ಹೋದ ವರ್ಷ ಎಲ್ಲ ಲೇಟ್ ಆಯ್ತು, ಕೆಲವರೆಲ್ಲ ಹಾಕುವಾಗ ತುಂಬ ಜನ ಮಾಡ್ತಾರೆ, ನಾವೊಬ್ಬರೇ ಅಲ್ಲ, ಈಗ ತುಂಬ ಜನ ಮಾಡ್ತಾರೆ.
ಹಾಂ ಹಾಂ ತುಂಬ ಜನ ಮಾಡ್ತಾರಾ?
ಹ್ಞೂ.
ಸ್ನೇಹಿತರೆ, ಇದೇನು ಗೊತ್ತಾ, ಇದು ನಮ್ಮ ಕಡೆ ಅವರೆಕಾಯಿ ಸೀಸನ್ ಇದ್ದಂಗೆ ಸಂಕ್ರಾಂತಿ ಟೈಮಿಗೆ ಬರುತ್ತಲ್ಲ ಸೋನೆ ಅವರೆಕಾಯಿ, ಆ ಥರ ಇದು ದೀಪಾವಳಿಯಿಂದ ಯುಗಾದಿ ತನಕ ಇದು ಸೀಸನ್. ದೀಪಾವಳಿಗೆ ತರ್ತಾರೆ, ಇದನ್ನು ಮುಳುಗಿಸ್ತಾರೆ ನೀರಲ್ಲಿ, ಯುಗಾದಿಗೆ ತೆಗಿತಾರೆ, ತಗೊಂಡೋಗಿ ಮಾರ್ತಾರೆ. ಮತ್ತೆ ಇನ್ನೊಂದ್ಸಲಿ ದೀಪಾವಳಿಗೆ ತರ್ತಾರೆ. ಸೇಮ್ ನಮ್ಮ ಸೋನೆ ಅವರೆಕಾಯಿ ಥರ ಒಳ್ಳೆ ಟೇಸ್ಟ್ ಇರುವಂಥ ಖಾದ್ಯ.
ನೀವು ಇದನ್ನು ತಿಂದು ಇದನ್ನು ತೋರಿಸಿದ ಮೇಲೆ, ಈಗಾಗಲೇ ತಿಂದಿದ್ರೆ ನಮ್ಮ ಪ್ರತಿ ಮಂಗಳವಾರ ಪ್ರಸಾರ ಆಗುವಂಥ ನಮ್ಮ ಕಾರ್ಯಕ್ರಮದಲ್ಲಿ ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮ ನೀವು ನೋಡೇ ನೋಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಅವಾಗ ಇದನ್ನು ಕಾಮೆಂಟ್ ಮಾಡಿ, ಧರ್ಮಿ ಇದು ಹೇಗಿತ್ತು, ನಿಮ್ಮಲ್ಲಿ ಮಾಡೋದಾದ್ರೆ ನನ್ನನ್ನು ಕರೀರಿ, ನಾನು ಬಂದು ಇದನ್ನು ಟೇಸ್ಟ್ ಮಾಡ್ತೀನಿ, ಆಯಿತಾ? ಸೊ ಇದನ್ನು ಮಾಡೋದಾದರೆ ನನ್ನನ್ನು ಮಿಸ್ ಮಾಡದೆ ಕರೀರಿ.
ಇನ್ನು ಸ ಇನ್ನು ಸಲ ಬನ್ನಿ ಸರ್.
ಯಾರ್ಯಾರು ಮಾಡಿದ್ರಿ ಇದನ್ನು ತಿಂದು ಇದನ್ನು ನೀವು ಅಲ್ಲಿ ಮೆಸೇಜಲ್ಲಿ ನಿಮ್ಮ ಕಮೆಂಟ್ಗಳನ್ನು ಹಾಕಬೇಕು. ನಿಮ್ಮ ಅಭಿಪ್ರಾಯಗಳು ನಮ್ಗೆ ತುಂಬ ಮುಖ್ಯ ಆಗುತ್ತೆ. ನಾನು ನೀವು ನೋಡಿಲ್ದೇ ಇದ್ರೆ ಅಕಸ್ಮಾತ್ ಇದನ್ನ ಕೇಳ್ಕೊಳ್ಳಿ. ಈಗ ಪಚ್ಚಾಲೆ ಕೃಷಿ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಪಚ್ಚಾಲೆ ಕೃಷಿ, ಪಚ್ಚಾಲೆ ಕೃಷಿ ನೆನ್ಪಿಟ್ಕೊಳ್ಳಿ. ಇದು ಯೂಟ್ಯೂಬಲ್ಲೂ ಬರುತ್ತೆ ನಮ್ಮ ಕಾರ್ಯಕ್ರಮ. ಆ ಯೂಟ್ಯೂಬನ್ನು ಸೇವ್ ಮಾಡ್ಕೊಳ್ಳಿ. ಪಚ್ಚಾಲೆ ಕೃಷಿಯನ್ನು ಹುಡುಕೊಂಡು ಹೋಗಿ ಇದನ್ನ ತಂದು ನಿಮ್ಮ ಮನೆಯಲ್ಲಿ ಮಾಡಿ. ಇಲ್ಲ ಕೇರಳ ಸ್ಟೈಲಲ್ಲಾರು ಮಾಡಿ, ಇಲ್ಲ ಗೋವಾ ಸ್ಟೈಲಲ್ಲಾರು ಮಾಡಿ. ಕೊಬ್ಬರಿ ಎಣ್ಣೆ ಹಾಕಿ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ. ಆಮೇಲೆ ತಿಂದ್ಬಿಟ್ಮೇಲೆ ಒಳ್ಳೆ ನಿಮಗೆ ಆರೋಗ್ಯ, ಭಾಳ ಸೊಗಸಾದಂಥ ಆರೋಗ್ಯ ನಿಮ್ಮದಾಗಲಿದೆ. ನೋಡಿ, ನಾನು ನಿಮಗೆ ನೀರಿನ ಮತ್ತೊಂದು ಖಾದ್ಯವನ್ನು, ರುಚಿಕರವಾದ, ಆರೋಗ್ಯಕರವಾದ, ಪ್ರೋಟೀನ್ ಯುಕ್ತ ಹೆಲ್ತಿ ಫುಡ್ ಅಂತ ನೀವೇನಂತೀರಲ್ಲ ಅದನ್ನು ಪರಿಚಯ ಮಾಡ್ತಿದ್ದೀನಿ, ಪಚ್ಚಾಲೆ ಕೃಷಿ. ಗೊತ್ತಾಯ್ತಾ? ನೀವು ಬದುಕ ಬಂಡಿನ ಯಾಕೆ ನೋಡ್ಬೇಕು ಪ್ರತಿ ವಾರ ಅಂತಂದರೆ ಇದಕ್ಕೆ ರೀ. ನೀವು ನೋಡಿಲ್ದೇ ಇರೋವಂಥ ಒಂದು ಅದ್ಭುತವಾದಂಥ, ಅನೂಹ್ಯವಾದಂಥ, ವಿನೂತನವಾದಂಥ, ಕುತೂಹಲಕಾರಿಯಾದಂಥ ವಿಶೇಷ ಮಾಹಿತಿಗಳನ್ನು ಒಳಗೊಂಡಂಥ ನಮ್ಮ ಕಾರ್ಯಕ್ರಮ ಬದುಕ ಬಂಡಿ. ಅರ್ಥ ಆಯ್ತಾ? ಶಾರದಮ್ಮನವ್ರಿಗೆ ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ಶಾರದಮ್ಮನವ್ರಿಗೆ ಅವ್ರ ಆಸೆ ಏನಿಲ್ಲ ರೀ, ಜಾಸ್ತಿ ಏನಿಲ್ಲ. ಅವ್ರು ನೋಡಿ ಏನು ಹೇಳಿದ್ರು, ಇಪ್ಪತ್ತು ವರ್ಷಗಳಿಂದ ಸಾಲ ಮಾಡ್ತಾರೆ, ದುಡ್ಡು ಹಾಕ್ತಾರೆ, ತೆಗಿತಾರೆ, ಪುನಃ ಸಾಲ ಮಾಡ್ತಾರೆ. ಈ ಸರ್ಕಲಿಂದ ಅವ್ರು ಈಚೆ ಬರಲಿ, ಅವರ ನೆನೆಸಿದಂಥ, ಅವರು ಆಸೆ ಪಟ್ಟಂಥ ವೆದರ್ ಅವ್ರದ್ದಾಗಲಿ, ಮಾರ್ಚಿವರೆಗೆ ಅವ್ರಿಗೆ ಯಾವುದೇ ನೈಸರ್ಗಿಕ ಬಾಧೆಗಳು ಅವರನ್ನು ತಟ್ಟದಿರಲಿ, ಭಗವಂತ ಅವರನ್ನು ಹರಿಸ್ಲಿ, ಒಳ್ಳೆ ಪಚ್ಚಾಲೆ ಕೃಷಿ ಬರಲಿ, ಒಂದೊಂದು ಕೆ ಜಿ ಪಚ್ಚಾಲೆ ಮುನ್ನೂರೈವತ್ತು, ನಾನ್ನೂರು, ಐನೂರು ರೂಪಾಯಿ ದಾಟಲಿ ಅಂತ ನಾವೆಲ್ಲ ಕೇಳ್ಕೊಳ್ಳೋಣ ಅಲ್ವೇ? ಈಗ ಇಷ್ಟೆಲ್ಲ ನಾವು ನೋಡಿದ್ವಿ. ಇದನ್ನು ನಾನು ನಿಮಗೆ ಮರಿ ಅಂತ ನಾನು ನಿಮಗೆ ತೋರಿಸ್ದೆ, ಇದು ನಿಮಗೆ ಪ ಕಪ್ಪೆ ಚಿಪ್ಪಿನ ಥರ ನಿಮಗೆ ತೋರಿಸ್ತಾ ಇದೆ. ಆದರೆ ಇದ್ರ ಒಳಗಡೆ ಏನಿದೆ ಅನ್ನೋ ಕುತೂಹಲ ನಿಮ್ಗೆ ಆವಾಗಲಿಂದ ಕಾಡ್ತಾ ಇದೆ, ನನಗೆ ಗೊತ್ತು. ಇದನ್ನು ತೆಗೆದು ತೋರಿಸಿ ಇದೇನಿದೆ ಅಂತ ವೀಕ್ಷಕರಿಗೆ.
ಇದರಲ್ಲಿ ಮಾಂಸ ಸರ್,
ಹಾಂ, ಅದೇ ಮಾಂಸನಾ?
ಇದೇ ಮಾಂಸ ಸರ್.
ಇದನ್ನು ತೆಗೆದ್ಬಿಟ್ಟು ಬರೀ ಮಾಂಸನ ಬೇಯಿಸೋದು ಅಷ್ಟೇನಾ?
ಹೌದು ಸರ್. ಅಲ್ಲ, ಇದು ಇದು ಬೇಯಿಸೋದಲ್ಲ ಸರ್, ಇದು ಇದೇ ಇದೇ ಬೇಯಿಸೋದು, ಇಡೀ ಬೇಯಿಸೋದು.
ಈ ಚೆಪ್ ತೆಗೆದ್ಬಿಡೋದಾ? ಹ್ಞೂ, ಅದನ್ನೇ ಇಡೀ ಬೇಯಿಸೋದು.
ಹಾಂ, ಇಡೀ ಬೇಯಿಸಿ ಮಾಂಸ ತೆಗೋದು.
ಹ್ಞೂ, ಹೌದಾ?
ಹಾಂ,
ಇದನ್ನ ಇಡೀ ಬೇಯಿಸಿ ಎಲ್ಲ ಮಾಡ್ಬಿಡೋದು ಇದೇನೆ ಬೇಯಿಸಿ.
ಅದು ಹಿಟ್ಟು ಮಾಡುವಾಗ ಹಿಟ್ಟು ಮಾಡ್ತಾರೆ ಇದರಲ್ಲಿ, ಇಡ್ಲಿ ಎಲ್ಲ ಮಾಡ್ತಾರಲ್ಲ ಅದೇ ಥರ ಇಡ್ಲಿ ಮಾಡ್ತಾರೆ, ಹಿಟ್ಟು ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹಾಂ
ಅದರಲ್ಲಿ ಬಂದ ಹಾಕಿ ಸ್ವಲ್ಪ ಖಾರ ಹುಡಿ ಹಾಕಿ ಉಪ್ಪು ಹಾಕಿ ಅದು ಈಗ ಮುಚ್ಚಿ ಮಾ ತೊಂದರೆ ತೊಂದರೆಯಲ್ಲಿ ಬಿಡೋದು.
ಹಾಂ ಹಾಂ ಓ ಹೋ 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 ಹೋ. ಆಮೇಲೆ ಅದನ್ನು ಬೆಂದ ಮೇಲೆ ತೆಗೆದ್ಬಿಟ್ಟು
ಹಾಂ, ಬೆಂದ ಮೇಲೆ ತಿನ್ ಅದು ತಿನ್ನೋದು.
ತೆಗೆದ್ಮೇಲೆ ತೆಗೆದ್ಬಿಟ್ಟು ತಿನ್ನೋದು.
ಹ್ಞೂ, ತಿನ್ನೋದು.
ಈ ಒಂದು ಮೂರು ಮೂರುವರೆ ಇಂಚ್ ಬೆಳೆದಿರುತ್ತಲ್ಲ, ಆವಾಗಲೂ ಅದು ಚಿಪ್ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ, ಮಾಂಸ ಮಾತ್ರ ಬೆಳೆದಿರುತ್ತೆ.
ಹಾಂ ಹಾಂ ಹೌದು ಸರ್. ಹಾಂ, ಮಾಂಸ ಮಾತ್ರ ಬೆಳೆದಿರೋದು.
ಅದನ್ನು ಚಿಪ್ ಓಪನ್ ಮಾಡಿ ಉಪ್ಪು ಹುಳಿ ಖಾರ ಎಲ್ಲ ಹಾಕಿ ಪುನಃ ಮುಚ್ಬಿಟ್ಟು ಬೇಯಿಸೋದು.
ಹೌದು, ಹಾಕೋದು, ಬೇಯಿಸೋದು.
ಬೇಯಿಸ್ಬಿಟ್ಟು ಆಮೇಲೆ ಚಿಪ್ ತೆಗೆದ್ಬಿಟ್ಟು ತಿನ್ನೋದು.
ಹಾಂ, ತಿನ್ನೋದು, ಹೌದು.
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ನನ್ನ ಬಾಯಲ್ಲಂತೂ ನೀರು ಬರ್ತಾ ಇದೆ ಆಗಲೇ. ಹಾಂ, ಇವ್ರು ಅದನ್ನು ತೆಗೆದು ಉಪ್ಪು ಹುಳಿ ಖಾರ ಹಾಕ್ಬಿಟ್ಟು ಮುಚ್ಚಿ ಬೇಯಿಸ್ಬೇಕು ಅಂದಾಗಲೇ ನನ್ನ ಬಾಯಲ್ಲಿ ನೀರು ಬಂದ್ಬಿಡ್ತು. ನಿಮ್ಮ ಬಾಯಲ್ಲೂ ನೀರು ಬಂದರೆ ನೀವು ಪಚ್ಚಾಲೆ ಕೃಷಿಯನ್ನು ಬಂದು ನೀವು ನೋಡಿ ತಿಂದು ಸವಿದು ಇವ್ರ ಉದ್ಯಮ ಇನ್ನಷ್ಟು ಬೆಳೆಯುತ್ತೆ ಮತ್ತು ನಿಮ್ಮ ಆರೋಗ್ಯನೂ ಇಂಪ್ರೂವ್ ಆಗುತ್ತೆ. ಎಂಥ ಒಳ್ಳೆ ಐಡಿಯಾ ಕೊಟ್ಟಿದ್ದೀವಿ ಅಲ್ವಾ? ನಾವೆಲ್ಲ ಮಾಡಬೇಕಾರೋದಿಷ್ಟೇ, ಶಾರದೆಯವರಿಗೆ ಭಗವಂತ ಇನ್ನಷ್ಟು ಆರೋಗ್ಯ, ಆಯುಸ್ಸು, ನೆಮ್ಮದಿ ಇವ್ರಿಗೆಲ್ರಿಗೂ ಕೊಡಬೇಕು. ಇವರೆಲ್ಲ ಇದೇನು ಕೆಲಸ ಮಾಡ್ತಾ ಇದ್ದಾರೆ, ಇವರೆಲ್ರಿಗೂ ಭಗವಂತ ಆರೋಗ್ಯವನ್ನು ಕೊಡಲಿ, ಆಯುಸ್ಸನ್ನು ಕೊಡಲಿ, ನೆಮ್ಮದಿ ನಿರಾಳತೆಯನ್ನು ಕೊಡಲಿ. ಇವರೆಲ್ಲರ ತಾಪತ್ರಯಗಳು ಮಾಸಿ ಹೋಗಲಿ, ಎಲ್ಲ ನೀಗಿ ಹೋಗಲಿ, ಒಳ್ಳೆ ಬಿಸ್ನೆಸ್ ಆಗಲಿ. ಇದೊಂದು ಪಚ್ಚಾಲೆ ಕೃಷಿ ಅನ್ನೋದು ನೋಡ್ರಿ, ಇದನ್ನೇ ನಾವು ಇದನ್ನು ಪ್ರತಿ ಎಪಿಸೋಡಲ್ಲಿ ಒಂದು ಮಾತು ಹೇಳ್ತೀನಿ. ಗಾಂಧೀಜಿಯವರು ಹೇಳ್ತಾ ಇದ್ದಂಥ ಗುಡಿ ಕೈಗಾರಿಕೆ, ನಮ್ಮ ದೇಶದ ನೂರಾರು ಸಾವಿರಾರು ಲಕ್ಷಾಂತರ ಗುಡಿ ಕೈಗಾರಿಕೆಗಳೇ ಈ ಪಚ್ಚಾಲೆ ಕೃಷಿ ಸಹ ಒಂದು ರೀ. ಈ ಪಚ್ಚಾಲೆ ಕೃಷಿ ಮಾಸ್ ಹೋಗದೆ ಇರಲಿ, ಈ ಪಚ್ಚಾಲೆ ಕೃಷಿ ಅನ್ನೋದು ಮಾಸ್ ಹೋಗದೆ ಇರಲಿ, ಇದು ದಿನದಿಂದ ದಿನಕ್ಕೆ ಹೆಚ್ಚಲಿ. ಈಗ ಎಷ್ಟು ತರ್ತಾ ಇದ್ದೀರಾ ಇದನ್ನ? ಆರ್ನೂರು ಕೆ ಜಿ ತರ್ತೀರಾ?
ಹ್ಞೂ, ದಿನಕ್ಕೆ ಆರುನೂರು ಕೆ ಜಿ, ಐನೂರು ಕೆ ಜಿ.
ಐನೂರು ಆರ್ನೂರು ಕೆ ಜಿ ತರ್ತಾ ಇದ್ದಾರೆ. ಆರು ಸಾವಿರ ಅರವತ್ತು ಸಾವಿರ ಕೆ ಜಿ ತರೋ ಥರ ಆಗಲಿ, ಇದೊಂದೇ ಊರಿನಲ್ಲಿ ಅಷ್ಟು ಕೆ ಜಿಗಳು ತರಲಿ. ನಾವೆಲ್ಲ ಇದನ್ನು ತಿಂದು ಇವರ ಉದ್ಯಮವನ್ನು ಬೆಳೆಸೋಣ. ಏನಂತೀರಾ ಸ್ನೇಹಿತರೆ? ಈಗ ಶಾರದಮ್ಮನವರಿಂದ ಬೀಳ್ಕೊಡೋವಂಥ ಸಮಯ. ಯಾಕೆ ಅಂತಂದರೆ ಇದನ್ನು ಇವತ್ತು ರಾತ್ರಿನೇ ಇವ್ರು ಮುಳುಗಿಸ್ಬೇಕು, ಇಲ್ಲಾಂದರೆ ಇದು ಹಾಳಾಗೋಗುತ್ತೆ. ಅವರ ಕಾರ್ಯಭಾರದ ಒತ್ತಡದಲ್ಲಿ ಅವರು ನಮ್ಗೆ ಇಷ್ಟು ಸಮಯ ಕೊಟ್ಟಿದ್ದಾರೆ. ಅವ್ರಿಗೊಂದು ಕೃತಜ್ಞತೆಯನ್ನು ತಿಳಿಸ್ತಾ ನಮಸ್ಕಾರಮ್ಮ.
ಆಯ್ತು, ನಮಸ್ಕಾರ ಸರ್.
ಬದುಕ ಬಂಡಿ.
ಸಂಬಂಧಿಸಿದಂಥ ನೂರಾರು ಸಾವಿರಾರು ಉದ್ಯಮ ಕೃಷಿಯಲ್ಲಿ ಒಂದು ಕೃಷಿ ಇದು ಪಚ್ಚಾಲೆ ಕೃಷಿ. ನೋಡಿದ್ರಲ್ಲ ಎಷ್ಟು ವಿಶಿಷ್ಟವಾದದ್ದು, ಅನೂಹ್ಯವಾದದ್ದು, ವಿಶೇಷವಾದದ್ದು ಮತ್ತು ಇದು ಸೀಸನಲ್ ಸೀಸನಲ್ ನಾನು ಆಗಲೇ ಹೇಳಿದಾಗೆ ಇದು ನಮ್ಮ ಅವರೆಕಾಯಿ ಬ ಬಯಲುಸೀಮೆ ಅವರೆಕಾಯಿ ಹೇಗೆ ಸಂಕ್ರಾಂತಿಗೆ ಬರುತ್ತೋ ಹಾಗೆ ಇವರು ದೀಪಾವಳಿಯಿಂದ ಯುಗಾದಿವರೆಗೆ ಈ ಒಂದು ಸೀಸನ್ನಿನಲ್ಲಿ ಇವರು ಹೊರಗಡೆಯಿಂದ ಈ ಪಚ್ಚಾಲೆಯನ್ನು ತಂದು ಬೆಳೆಸಿ ಅದನ್ನು ದೊಡ್ಡದಾಗಿ ಮಾಡಿ ಮತ್ತೆ ಇದನ್ನು ಮಾರುವುದ ಒಂದು ಉದ್ಯಮವನ್ನು ಇವರು ವರ್ಷಾನುಗಟ್ಟಲೆಯಿಂದ ರೂಢಿ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಇವರು ಲಾಭ ನಷ್ಟಗಳನ್ನು ಜೊತೆಗೆ ಜೊತೆಯಾಗಿ ತಂದಿದ್ದಾರೆ. ಒಂದು ದಿನಿತೂ ಬೇಸರಗೊಳ್ಳದೆ. ಇದೊಂದು ಭಾಳ ನೀವು ಅಬ್ಸರ್ವ್ ಮಾಡ್ಬೇಕು ನೀವು ಇದನ್ನು. ನಮ್ಮ ರೈತಾಪಿ ವರ್ಗ ಅದು ಬೀದರಿಂದ ಚಾಮರಾಜನಗರವರೆಗೆ ಅವರು ಬಯಲುಸೀಮೆಯವರಾಗಿರ್ಬೋದು, ಕರಾವಳಿಯವರಾಗಿರ್ಬೋದು, ಮಲೆನಾಡಿನವರಾಗಿರ್ಬೋದು, ಲಾಭ ಆದಾಗ ಖುಷಿ ಪಡದೆ, ನಷ್ಟ ಆದಾಗ ಬೇಸರಿಸ್ಕೊಳ್ಳದೆ ಈ ಕೃಷಿಯೇ ನಮ್ಮ ದೇವರು ಅಂತ ತಿಳ್ಕೊಂಡು ಇವರು ಇದರಲ್ಲೇ ತಮ್ಮ ಬದುಕನ್ನು, ಇದಕ್ಕಾಗೇ ತಮ್ಮ ಬದುಕನ್ನು ಮುಡಿಪಾಗಿಟ್ಬಿಟ್ಟಿದ್ದಾರೆ. ಹಾಗಾಗಿ ಅವ್ರ ಮುಖದಲ್ಲಿ ಖುಷಿಯಾಗಲಿ, ದುಃಖವಾಗಲಿ, ಬೇಸರವಾಗಲಿ ಒಂದಿನಿದು ಇಣುಕದು. ಶಾರದಮ್ಮನವ್ರು ಏನಂದರು? ನಾವಿಲ್ಲೇ ಹುಟ್ಟಿದ್ದೀವಿ, ಇಲ್ಲೇ ಬೆಳೆದಿದ್ದೀವಿ, ನಾವು ಇಲ್ಲೇ ಇರ್ತೀವಿ. ನೋಡ್ರಿ, ಹಾಂ, ಎಂಥ ಮಾತು ಇದು. ನಾವಿಲ್ಲೇ ಇರ್ತೀವಿ, ಅದು ಲಾಭನೋ ನಷ್ಟನೋ ನಾವಿಲ್ಲೇ ಇರ್ತೀವಿ. ಇದು ಬದುಕಿನ ಪಾರಮಾರ್ಥಿಕ ಸತ್ಯಗಳಲ್ಲಿ ಒಂದು. ಇಂಥ ಅನೂಹ್ಯ ಕಾರ್ಯಕ್ರಮಗಳನ್ನು, ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ನೀವು ಹಿಂದೆಂದೂ ನೋಡದಂಥ ಒಂದು ಕುತೂಹಲಕಾರಿ ವಿಚಾರವನ್ನು ನೋಡಬೇಕು ಅಂತಂದರೆ ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮವನ್ನು ನೀವು ಪ್ರತಿ ಮಂಗಳವಾರ ರಾತ್ರಿ ಎಂಟು ಗಂಟೆಗೆ ನಮ್ಮ ಪ್ರೀತಿಯ Chandana ವಾಹಿನಿಯಲ್ಲಿ ವೀಕ್ಷಣೆ ಮಾಡೋದನ್ನು ಮರಿಬೇಡಿ. ಕಾಮೆಂಟ್ಗಳನ್ನು ಮಾಡೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನು ನಾವು ಬಹಳ ಗೌರವಿಸ್ತೀವಿ ಮತ್ತು ಅದನ್ನು ತಗೊಳ್ತೀವಿ. ಹಾಗಾಗಿ ನಿಮ್ಮ ಕಾಮೆಂಟ್ ನಮಗೆ ಬಹಳ ಮುಖ್ಯ ಆಗುತ್ತೆ. ಪ್ರತಿ ವಾರ ಪ್ರತಿ ಮಂಗಳವಾರ ರಾತ್ರಿ ಸಂಜೆ ಎಂಟು ಗಂಟೆಗೆ Doordarshan Chandana Vahini ಯಲ್ಲಿ ಪ್ರಸಾರವಾಗುವಂಥ ಬದುಕ ಬಂಡಿ ಬೀದಿ ಬದಿಯ ಕಥೆಗಳನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ, ನಿಮ್ಮ ಅಭಿಪ್ರಾಯಗಳನ್ನು ದಾಖಲಿಸ್ತಾ ಇರಿ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಬದುಕ ಬಂಡಿ ಬದುಕ ಬಂಡಿ.